ತಹಶೀಲ್ದಾರ್ ಕಚೇರಿಯಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡು ಜನ ಪರದಾಡುವಂತ ಘಟನೆ ಧಾರವಾಡದಲ್ಲಿ ನಡೆದಿದೆ. ಬೇರೆ ಕಡೆ ತಾಂತ್ರಿಕ ಕೆಲಸ ನಡೆಸೋದಕ್ಕೋಸ್ಕರ ಹೆಸ್ಕಾಂ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸಿತ್ತು. ವಿದ್ಯುತ್ ಇಲ್ಲದೆ ತಹಶೀಲ್ದಾರ್ ಕಚೇರಿಯಲ್ಲಿ ಎಲ್ಲಾ ಕೆಲಸಗಳು ಕೂಡ ನಿಂತಿದ್ವು. ವಿದ್ಯುತ್ ಸಂಪರ್ಕ ಕಡಿತಗೊಂಡಾಗ ತಹಶೀಲ್ದಾರ್ ಕಚೇರಿಯಲ್ಲಿ ಜನರೇಟರ್ ಇಲ್ಲದೆ ಎಲ್ಲಾ ಕೆಲಸವೂ ನಿಂತಿದೆ. ಇಲ್ಲಿನ ಜನರೇಟರ್ ಕೆಟ್ಟು ಅನೇಕ ತಿಂಗಳುಗಳೇ ಕಳೆದಿವೆ. ಇದರಿಂದಾಗಿ ಪಹಣಿ ಪತ್ರ, ಜನನ ಮರಣ ಪ್ರಮಾಣ ಪತ್ರ, ವೃದ್ಧಾಪ್ಯ ವೇತನ ಸೇರಿದಂತೆ ಇತ್ಯಾದಿ ಕೆಲಸಕ್ಕೆ ಅಂತ ಬಂದಿದ್ದ ಹಳ್ಳಿಯ ಜನ ಅಕ್ಷರಶಃ ಪರದಾಡುವಂತಾಯಿತು. ವಿವಿಧ ಕೆಲಸಕ್ಕೆ ಅಂತ ಬಂದಿದ್ದ ಜನ ಕರೆಂಟ್ ಬರುವವರೆಗೂ ತಹಶೀಲ್ದಾರ್ ಕಚೇರಿಯಲ್ಲೇ ಕಾದು ಕಾದು ಕುಳಿತಿರುವಂತ ಪ್ರಸಂಗ ಕಂಡುಬಂತು. ಭದ್ರಾ ವನ್ಯಜೀವಿ ಅಭಯಾರಣ್ಯದ ಸಿಬ್ಬಂದಿ ಸರ್ವೆ ಕಾರ್ಯಕ್ಕೆ ಸ್ಥಳೀಯರು ವಿರೋಧಿಸಿದ್ದಾರೆ. ಸ್ಥಳೀಯರು ಹಾಗೂ ಮಲೆನಾಡು ನಾಗರಿಕ ಹಿತರಕ್ಷಣಾ ಸಮಿತಿಯ ಸದಸ್ಯರು ಭದ್ರಾ ವನ್ಯಜೀವಿ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಚಿಕ್ಕಮಗಳೂರಿನ ನರಸಿಂಹರಾಜಪುರದ ಆಳೆಹಳ್ಳಿ ಗ್ರಾಮದ ಬಳಿ ಅನುಮಾನಾಸ್ಪದವಾಗಿ ಸರ್ವೆ ಮಾಡ್ತಾ ಇದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಈಗಾಗಲೇ ತಾಲೂಕಿನಲ್ಲಿ ಕಾಡಾನೆಗಳ ಉಪಟಳ ಮಿತಿಮೀರಿ ಹೋಗಿದ್ದು, ಇವುಗಳನ್ನ ನಿಯಂತ್ರಿಸದೆ ಈಗ ಸರ್ವೆ ಮಾಡ್ತಾ ಇದ್ದಾರೆ. ಎಲ್ಲೋ ಹಿಡಿದ ಕಾಡಾನೆಗಳನ್ನ ತಂದು ಇಲ್ಲಿಗೆ ಬಿಡುವ ಹಾಗೂ ಬಫರ್ ವಲಯ ರಚನೆ ಮಾಡುವ ಹುನ್ನಾರ ಎದ್ದು ಕಾಣಿಸ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಸರ್ವೆ ಯಾಕೆ ಬಗ್ಗೆ ಸರಿಯಾಗಿ ಉತ್ತರವನ್ನ ಅಧಿಕಾರಿಗಳು ನೀಡ್ತಾ ಇಲ್ಲ. ಇದರ ವಿರುದ್ಧ ಉಗ್ರ ಹೋರಾಟ ನಡೆಸ್ತೇವೆ ಅಂತ ನಾಗರಿಕ ಹಿತರಕ್ಷಣಾ ಸಮಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ವಿದ್ಯಾರ್ಥಿಗಳನ್ನ ಕರೆತರುತ್ತಿದ್ದ ಟಮ್ ಟಮ್ ಪಲ್ಟಿಯಾಗಿ ವಿದ್ಯಾರ್ಥಿಗಳಿಗೆ ಗಾಯವಾದ ಘಟನೆ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದ ಬಳಿ ನಡೆದಿದೆ. ಎಸ್ಎಲ್ಸಿ ಪರೀಕ್ಷೆ ಮುಗಿಸಿ ವಿದ್ಯಾರ್ಥಿಗಳು ವಾಪಸ್ ತೆರಳುವಾಗ ಚಾಲಕನ ನಿಯಂತ್ರಣ ತಪ್ಪಿ ಟಮ್ ಟಮ್ ವಾಹನ ರಸ್ತೆ ಪಕ್ಕ ಉರುಳಿದೆ. ಗಾಯಾಳು ವಿದ್ಯಾರ್ಥಿಗಳಿಗೆ ಲಕ್ಕುಂಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಕೊಡಿಸಲಾಯಿತು. ಬಳಿಕ ಗದಗ ಜಿಮ್ಸ್ ಆಸ್ಪತ್ರೆಗೆ ಏಳು ಜನ ಗಾಯಾಳು ವಿದ್ಯಾರ್ಥಿಗಳನ್ನ ರವಾನೆ ಮಾಡಲಾಯಿತು. ಈ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಸಾರ್ವಜನಿಕರ ಮೇಲೆ ಹೆಜ್ಜೇನು ದಾಳಿ ಮಾಡಿರುವ ಘಟನೆ ಉತ್ತರ ಕನ್ನಡದ ದಾಂಡೇಲಿಯ ಹಳಿಯಾಳ ರಸ್ತೆ ಬಳಿ ಸಂಭವಿಸಿದೆ. ಹೆಜ್ಜೇನು ದಾಳಿಯಿಂದ ಮೂವರಿಗೆ ಗಂಭೀರ ಗಾಯವಾಗಿದೆ. ಗಾಯಾಳುಗಳಾದ ಮೊಹಮ್ಮದ್ ಇಸಾಕ್, ಬಹದ್ದೂರ್ ಖಾನ್, ಮನೋಜ್ ಕುಮಾರ್ ಅನ್ನ ದಾಂಡೇಲಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಘಟನಾ ಸ್ಥಳಕ್ಕೆ ದಾಂಡೇಲಿ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ರು. ಈ ಘಟನೆ ದಾಂಡೇಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆಯ ಸೋಮೇನಹಳ್ಳಿ ಗ್ರಾಮ ದೇವತೆ ಗಂಗಾ ಭವಾನಿಯ ಎಪ್ಪತ್ತನೇ ವರ್ಷದ ಜಾರುಟ್ಲು ಜಾತ್ರೆ ಪ್ರಯುಕ್ತ ಏರ್ಪಡಿಸಲಾಗಿದ್ದ ಕೆಸರುಗಂಬದಾಟ ಮೈನವಿರೇಳಿಸುವಂತಿತ್ತು. ಗಂಗಾ ಭವಾನಿ ದೇವಾಲಯದ ಮುಂದೆ ಕೆಸರುಗದ್ದೆಯಂತೆ ಮಾಡಿ ಅಲ್ಲಿ ಜಾರುಟ್ಲು ಐವತ್ತು ಅಡಿ ಎತ್ತರದ ಕೆಸರುಗಂಬವನ್ನ ನೆಟ್ಟು ಅದಕ್ಕೆ ಜೇಡಿ ಮಣ್ಣು, ಅಂಟು ದ್ರವವನ್ನ ಲೇಪಿಸ್ತಾರೆ. ಕೆಸರುಗಂಬದ ಮೇಲೆ ನಿರ್ಮಿಸಿರುವ ಅಲಂಕೃತವಾದ ಸುತ್ತುವ ರಾಟೆಯ ಮಾದರಿಯ ಮಂಟಪದ ಮೇಲೆ ಅಕ್ಕಸಾಲಿಗನೋರ್ವ ಏರಿ ಯಾರು ಮೇಲೆ ಬರದಂತೆ ಅಲ್ಲಿಂದ ಕಂಬಕ್ಕೆ ಎಣ್ಣೆ ನೀರನ್ನ ಸುರಿಯುತ್ತಾನೆ. ಇತ್ತ ಕೆಳಗೆ ತಳವಾರ ಸಮುದಾಯದ ಯುವಕರ ಗುಂಪು ಕೆಸರಿನ ಮಧ್ಯೆ ಜಾರುವ ಕಂಬವನ್ನ ಏರೋದಕ್ಕೆ ಇನ್ನಿಲ್ಲದ ಹರಸಾಹಸ ಪಟ್ರು. ಕೆಸರು ಕಂಬವನ್ನ ಏರೋದು, ಜಾರೋದು, ಕೆಳಗೆ ಬೀಳುವ ಮನರಂಜನೆಯ ಆಟ ನೋಡುಗರನ್ನ ರಂಜಿಸಿತ್ತು. ಕೆಸರುಗಂಬ ಸಾಹಸ ದೃಶ್ಯ ನೋಡೋದಕ್ಕೆ ನೆರೆಯ ಜಿಲ್ಲೆಯ ವಿವಿಧೆಡೆಯಿಂದ ಸಾವಿರಾರು ಜನ ಆಗಮಿಸಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.